ಹಲೋ, ನಿನ್ನ ನಾನು ಪ್ರೀತಿ ಮಾಡಕತ್ತೀನಿ, ಏನ್ ಮಾಡ್ಲಿ?
ರೀಚಾರ್ಜ್.
ದೋಸ್ತ, ಈ ದಾರು ಐತಲ್ಲ ಒಂಥರ ಅಮೃತ ಅಮೃತ ಇದ್ದಂಗ ನೋಡ್ಲೆ. ಯಾಕಂದ್ರ ನಮ್ದು ಏನೇ ಕಷ್ಟ ಇದ್ರು ಇದು ಕುಡಿದು ಬಿಟ್ರ ಪರಿಹಾರ ಕುಲ್ಲ ಕ್ಲಿಯರ್ ಆಗ್ಬಿಡ್ತದ. ನಾವು ಒಟ್ಟ ಟೆನ್ಷನ್ ಇಲ್ಲ ನಮಗ.
ಮತ್ ಜಗಳ ಮಾಡಕ್ಕೂ ಬೇಕು, ಮತ್ತ ಜಗಳ ಆದ್ರೂ ಬೇಕು, ಎಲ್ಲದಕ್ಕೂ ಬೇಕಿದು.
ಇದು ಕುಡಿದ್ರ ನಾವು ಹುಲಿ ಹಾಕಿ ಹುಲಿ ನಾವು ನಾ ಎಂತ 100 ಜನ ಬಂದ್ರು ತಿಳಿ ಹೊಡಿತೇವ್ರಿ ನಾವು. ಹಲೋ ಅಪ್ಪ, ನಾನಾ ಇಲ್ಲೇ ಕಾಯಿಪಲ್ಲೆ ಮಾರ್ಕೆಟ್ಗೆ ಬಂದಿದ್ದೆ, ಬೆಂಡೆಕಾಯಿ ಪಲ್ಯ ತಗೋಕ. ಹಾ ಹಾ
ಕಲಾಂಗಡಿ ಕಲಾಂಗಡಿ, ಬೆಂಡೆಕಾಯಿ ಬರೀ 30 ರೂಪಾಯಿ ಕಿಲೋ, 30 ರೂಪಾಯಿ ಕಿಲೋ.
ಟಮಾಟಿ ತೋರಿ 20 ರೂಪಾಯಿ ಕಿಲೋ, ಉಳ್ಳಾಗಡ್ಡಿ ತೋರಿ 20 ರೂಪಾಯಿ ಕಿಲೋ, ಬೆಂಡೆಕಾಯಿ ತೋರಿ 10 ರೂಪಾಯಿ ಕಿಲೋ.
ಹಾ, ಇಲ್ಲೇ ಮಾರ್ಕೆಟ್ನಾಗ ಇದ್ದಪ್ಪ. ಹಾ, ಬರ್ತೀನಿ ಬರ್ತೀನಿ. ಆ ಬದ್ನೆಕಾಯಿ ತಗೊಂಬರ್ಲಾ? ಹಾ, ಆಯ್ತು ಆಯ್ತು.
ಬದ್ನಿಕಾಯಿ 50 ರೂಪಾಯಿ ಕಿಲೋ ರೀ.
ಇಲ್ಲೊಂದ್ ಕಿಲೋ ಟಮಾಟೊ ಕೊಡಪ್ಪ.
ನಿನ್ನೆ ಸ್ಟೋರಿ ಇಟ್ಟಿದ್ದಲ್ಲೋ ದೋಸ್ತ, ಯಾರ್ದು?
ಅದು ನಮ್ ದೋಸ್ತನ ಅಭಿದಲ್ಲ ಬರ್ತಡೇ ಐತೆ ಅದಕ್ಕೆ.
ದೋಸ್ತ, ಇವತ್ತು ನಂದು ಬರ್ತಡೇ ದೋಸ್ತ.
ಹೌದಾ? ವಿಶ್ ಹ್ಯಾಪಿ ಬರ್ತಡೇ ದೋಸ್ತ.
Thank you ದೋಸ್ತ, thank you.
ಅಣ್ಣಾರ ರೊಕ್ಕ ಇಸ್ಕೊಂಡ್ಬಿಡ್ರಿ.
ಮೂಕನಾಗಬೇಕು ಜಗದೊಳು.
ಅಣ್ಣ, ಯಾಕಡೆ ಹೊಂಟಣ?
ಈ ಕಡೆ ಹೊಂಟೇನ್ರಿ.
ಅಣ್ಣ, ಈ ಕಡೆ ಹೊಂಟ್ರಿ, ಹೋಗೋಣ.
ಏಯ್, ಕೆಲಸ ಇಲ್ಲ ನೀನು ಮಾಡಕ್?
ಮಾಡಕ್ಕೇನು ಕೆಲಸ ಇಲ್ಲ, ನೀನ್ ಆಟೋದಾಗ ಕರ್ಕೊಂಡು ಹೋಗ್ತೀನಿ ಕೆಲಸಕ್ಕೆ.
ನನಗೆ ಪ್ಯಾಸೆಂಜರ್ ಇಲ್ಲ, ನಾ ನೊಣ ಹೊಡ್ಯಾತಿ, ನಿನ್ಗೆಲ್ಲ ಕರ್ಕೊಂಡು ಹೋಗಲ್ಲ.
ಏನು ನೊಣ ಹೊಡ್ಯಾಕತ್ತೆ? ಬಾ, ನಮ್ಮ ಮನೆ ನೊಣ ಬಾಳ ಇಬ್ರು ಕೂಡ ಹೊಡಿನೋ.
ಏ, ಏನ್ ತಲಿ ತಿನ್ನತ್ತಲೇ ಮುಂಜ್ ಮುಂಜಾನೆ ನನಗ?
ಏ ಮರೆ, ನಿಂದ ತಿಳಿತಿಲ್ಲ ಮರೆ. ನಿನ್ನ ಬಾಡಿ ಒಳಗೆ ಏನೈತೆ ತಿನ್ಲ ನಾನು.
ಒಂದೈತಿ ತಿತ್ತೇನ?
ಏನು?
ಬಾಳೆಕಾಯಿ.
ನೀನೇ ತಿನ್ನು, ದಪ್ಪ ಹಾಕಿ.
ನಟೆ
Bye bye, tata, good bye. ದೋಸ್ತ, ಏ ದೋಸ್ತ.
ಏನು ದೋಸ್ತ?
ಯಾಕೆ ದೋಸ್ತ ಒಟ್ಟ ಕೈಯ ಸಿಗಲ್ಲ ಇಲ್ಲ, ಯಾಕೆ ಹೊರಗೆ ಬರ್ಲಿಲ್ಲ, ಯಾಕೆ ಏನಾಗ್ಯದ?
ದೋಸ್ತ, ಬಿಸಿಲು ಬಾಳ ಅದ, ಹೊರಗೆ ಬಂದ್ರ ಖಾರ ಹಾಕಿನ.
ಬಿಸಿಲಿಲ್ಲ ಟೈಮ್ನಾಗ ಎಲ್ಲಿ ಬೆಳಗ್ಗೆದ? ಆಯ್ತಲ್ಲ, ಬರ್ಬಿಡ್ರಿ.
ಏ ದೋಸ್ತ, ಎಲ್ಲಿ ಹೊಂಟಿ?
ಡ್ರಾಯಿಂಗ್ ಕ್ಲಾಸ್ ಹೊಂಟಿದ್ದೆ.
ಹೌದಾ, ಯಾವಾಗಿಂದ?
ಇವತ್ತೇ ಹೊಂಟಿನಿ.
ಏ ಕಂಗ್ರಾಚುಲೇಷನ್ ದೋಸ್ತ, ಚಲೋ.
Thank you, thank you.
All the best ಪೋ, ನಮ್ಮ ಕರ್ಕೊಂಡ್ ಅಡ್ಡಾಡತ್ ಪೋ, ಕಲ್ತ ಬಾ.
ಆಯ್ತು, ಬರ್ಲಿ.
ಬರ್ರಿ ಬರ್ರಿ, welcome.
ಬುದ್ಧಿ ಅಲ್ಲಿಟ್ಟು ಅಳೆ ಇಲ್ಲ ಕುಟ್ಟಿ ಸಾಲಿ ಹೋಗೋದು ಹಾಳಾಗತ್ತಿ ಆಗು. ಎದಕ್ಕಲ್ಲ ಹೋಗ್, ಹೊರೆ, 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 ಹೊರೆ. ಹೌದು, ಹೌದು.
ಏ ಮುದುಕು, ಏ ಒಂದು ಕ್ವಶನ್ ಕೇಳ್ತೀನಿ, ಹೇಳ್ತೀನಿ. ನಮ್ಮ ರಾಜ್ಯದ ರಾಜಧಾನಿ ಯಾವುದು?
ಏ ಅವನಿಗೆ ಗೊತ್ತಿಲ್ಲ, ನೀ ಹೇಳ ನೋಡು, ನಿನ್ಗೆ ಗೊತ್ತೈತಿ?
ಹ್ಞೂ, ಗೊತ್ತೈತಿ ನನಗೆ.
ಗೊತ್ತೈತೆ? ಇಂಥ ಈಜಿ ಕ್ವಶನ್ಗೆಲ್ಲ ನಮ್ಗೆ ಆನ್ಸರ್ ಮಾಡಕ್ ಆಗೋದಿಲ್ಲ. ಭಾಳ ಭಾಳ ಹಾರ್ಡ್ ಇದ್ದ ಕ್ವಶನ್ ಕೇಳಿ ಹೇಳ್ತೇವೆ ನಾವು.
ಹೌದಾ? ನಮ್ಮ ಕರ್ನಾಟಕದ ಪಾಪ್ಯುಲೇಷನ್ ಎಷ್ಟು?
ನಿನಗೆ ಆನ್ಸರ್ ಗೊತ್ತೈತಿ?
ನನಗೆ ಗೊತ್ತಿಲ್ಲ.
ಮತ್ತೆ ಹಾಸ ಕೇಳಾಕತಿ.
ಮಗನಿಗೆ ಯಾವ ಕೇಳ, ಅವ್ನು ಕೇಳಿದ್ದೇನೆ ಹೋಗಿ ನಡು ಬರ್ತಾನೆ ಒಟ್ಟು.
ಯಾರ್ದ್ರಿ ಮನ್ಯಾಗ?
ಯಾರು?
ನಾವು ಜನಗಣತಿ ಮಾಡಕ್ ಬಂದೇವ್ರಿ. ನೀವು ಎಷ್ಟ್ ಜನ ಅದಿರಿ ಮನ್ಯಾಗ?
ನಾ 4 ಜನ ಅದಾರ.
4 ಜನ ಅದಿರಿ. ನಿಮಗ್ ಮದ್ವೆ ಆಗಿದೇನ್ರಿ? ಹಾ, ಮದ್ವೆ ಆಗ್ಯದ.
ದೋಸ್ತ, ಬಾಳ ಬೇಜಾರಾಗುತ್ತೆ, ಒಂದ್ ಜೋಕ್ಸ್ ಹೇಳ ಬಸ್ಸ.
ದೋಸ್ತ, ಒಂದು 2000 ರೂಪಾಯಿ ಬೇಕಾಗಿವ ಅರ್ಜೆಂಟ್, ನಾಳೆ ಕೊಟ್ಬಿಡ್ತೀನಿ.
ಏ ದೋಸ್ತ, ಏ ಕಾಮಿಡಿ ಮಾಡ್ತಿಲ್ಲ ಇಲ್ಲ ದೋಸ್ತ?
ಸೀರಿಯಸ್ ಆಗಿ ಹೇಳ್ತೀರ ದೋಸ್ತ.
ದೋಸ್ತ, ಏ ಕಾಮಿಡಿ ಮಾಡ್ತಿಲ್ಲ, ಇನ್ನೊಂದ್ ಜೋಕ್ಸ್ ಹೇಳ.
ಏನ್ ಅರ್ಜಿ ಮಗ ಅದಾರ, ಬರೀ ಸೀರಿಯಸ್ ಹೇಳತ್ರ ಕಾಮಿಡಿ ಅಂದಲ್ಲ.
ಶೇಖ, ನೀವು ಒಂಟಿ ತಂದಿಲ್ಲ ಒಂಟಿ?
ಒಂಟಿ ನೈ ಹಮರ್ ಗಂಟಿ ಬಜತಿ ಕ್ಯಾ?
ನಿಮ್ ಮಗಗ್ ಏನಾರ ಬುದ್ಧಿ ಹೇಳ್ತೀರಿಲ್ರಿ ನೀವು?
ಯಾಕೆ, ಏನೈತ್ರಿ ಮೇಡಮ್?
ಮೊನ್ನೆ ನಾ ಎಲ್ಲಾರ್ದಾಗ ನಾ ಕುಂದ್ರ ಕುರ್ಚಿ ಮೇಲೆ ಹಿಂಗ ಪೆನ್ ಇಟ್ಟು ಹೋಗ್ಯಾನ್ರಿ, ಎಷ್ಟ್ ಪೇನ್ ಆಯ್ತು ಗೊತ್ತ್ರಿ?
ಬುದ್ಧಿ ಐತಿಲ್ಲ.
ಅದ್ರಾಗ ಮತ್ತ ಹೋಮ್ವರ್ಕು ಮಾಡ್ಕೊಂಡ್ ಬಂದಿಲ್ರಿ ಅವನ.
ಹೆಂಗ್ ಮಾಡ್ಕೊಂಡ್ ಬರ್ತಾನ್ರಿ? ಪೆನ್ ನಿಮ್ ಕಡೆ ಐತಲ್ರಿ ಅವ್ನ್ದು.
ಓ ಗೆಳೆಯ, ಕುಚಿಕೋ ಕುಚಿಕೋ.
ಫ್ರೀ ಅಂದ್ರೆ ಬಂದ್ಬಿಡ್ತಾನ ಮಗ. ನಡೆ.
ಏ ದೋಸ್ತ, ಎಲ್ಲಿ ಹೊಂಟಿ ಬ್ಯಾರಲ್ ತಗೊಂಡು?
ಗೊತ್ತಿಲ್ಲ ನಿನಗೆ?
ಏನ?
4 ದಿನ ಬಾರ್ ಬಂದದ ನೀನು, ಅದಕ್ಕೆ ಸ್ಟಾಕ್ ಇಡ್ಬೇಕಂತ ಹೊಂಟಿನಿ.
ಹೌದಾ? ಬಂತ ನಾನು.
ಕ್ಯಾಮ್ರಾ ಹೊಟ್ಟ ನೋಡ್ಬೇಡ್ರಿ.
ದೋಸ್ತ, ಒಂದ್ ಜೋಕ್ಸ್ ಹೇಳಿ ದೋಸ್ತ, ಬಾಳ ಬೇಜಾರಾಗುತ್ತೆ.
ಇನ್ನೊಂದ್ಸಲ, ಇನ್ನೊಂದ್ಸಲ. ಹಲೋ, ಏನ್ ಮಾಡೋದು ಹೇಳ್ರಿ, ಏನ್ ಮಾಡಲ್ರಿ. ಹಲೋ ಅಣ್ಣ, ಯಾಕಡೆ ಹೊಂಟಿ?
ಹ್ಯಾಂಡಲ್ ಕೈ ಹಿಡ್ದಲ್ಲ ಹೋಗಿ ತಿಳಿ ತಗೊಂಡು.
ಯಾವ್ರಿ ಯಾಕೆ ತಾಂಡೆ ಗುಡಿಗೆ ಗಾಡಿ ತಾಂಡೆ.
ನನಗೆ ಪ್ಯಾಸೆಂಜರ್ ಇಲ್ಲ ನೋಡ ಹಡೆ ನಿನ್ನೆಲ್ಲಿ ಕರ್ಕೊಂಡು ಹೋಗಲ್ಲ ಆ ಕಡೆ. ತಡಿ.